ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಪಕ್ಷಿಕೆರೆಯಲ್ಲಿ ಆದ ಆತ್ಮಹತ್ಯೆ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೇ ಮೊದಲ ಬಾರಿಗೆ ಪ್ರಿಯಾಂಕಾ ತಾಯಿ ಸಾವಿತ್ರಿ ಅವರು ಮಾಧ್ಯಮದ ಜೊತೆ ಮಾತಾಡಿದ್ದಾರೆ. ನನ್ನ ಮಗಳು ಅಳಿಯ ತುಂಬಾ ಒಳ್ಳೆಯವರು, ಕಾರ್ತಿಕ್ ತಾಯಿ ಮತ್ತು ಅಕ್ಕ ತಪ್ಪು ಮಾಡಿದ್ದಾರೆ, ಇಂಥವರ ಮನೆಗೆ ನಾವು ಮಗಳನ್ನ ಕೊಡಬಾರ್ದಿತ್ತು ಅಂತ ಬೇಸರದಿಂದ ಮಾತಾಡಿದ್ದಾರೆ. ಹಾಗಾದ್ರೆ ಇನ್ನೂ ಏನೆಲ್ಲ ವಿಚಾರ ಮಾತಾಡಿದ್ದಾರೆ ಅನ್ನೋದನ್ನ ನಾವು ನಿಮಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. karthik bhat ತನ್ನ ಪತ್ನಿ ಮತ್ತು ಮಗುವನ್ನ ಕೊಲೆ ಮಾಡಿ ನಂತರ ತಾನೂ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಈ ಘಟನೆ ಕಾರ್ತಿಕ್ ಮತ್ತು ಪ್ರಿಯಾಂಕಾ ಎರಡೂ ಕುಟುಂಬವನ್ನ ಜರ್ಜರಿತಗೊಳಿಸಿದೆ. ಈಗಾಗಲೇ ಕಾರ್ತಿಕ್ ತಾಯಿ ಶ್ಯಾಮಲಾ ಮಾತಾಡಿ, ನಾವು ಚೆನ್ನಾಗಿ ನೋಡ್ಕೋತಿದ್ವಿ, ಕಾರ್ತಿಕ್ ಮತ್ತು ಪ್ರಿಯಾಂಕಾಳದ್ದೇ ತಪ್ಪು ಅಂದಿದ್ರು. ಆದರೆ ಪ್ರಿಯಾಂಕಾ ತಾಯಿ ಸಾವಿತ್ರಿ ಅವರು ಹೇಳೋದೇ ಬೇರೆ. ಮೊದಲಿಗೆ ಮದುವೆ ವಿಚಾರವನ್ನ ಸಾವಿತ್ರಿ ಅವರು ಮಾತಾಡಿದ್ದಾರೆ. ಹುಡುಗಿ ನೋಡೋಕೆ ಬಂದಾಗ karthik bhat ತಾಯಿ ಶ್ಯಾಮಲಾ ಭಟ್ ಅವರು ನಮ್ಮದು ಸ್ವಂತ ಮನೆ ಅಂತ ಹೇಳಿದ್ರು. ನಾವು ಈವಾಗಲೇ ಮದುವೆ ಮಾಡಲ್ಲ ಅಂತ ನಾವು ಹೇಳಿದಾಗ, ನಿಮ್ಮ ಮಗಳನ್ನ ಮದುವೆ ಮಾಡಲು ನಿಮಗೆ ಇಷ್ಟ ಇಲ್ವಾ, ನಿಮ್ಮ ಮಗಳು ಫಾರಿನ್ಗೆ ಹೋಗೋದು ಬೇಡವಾ ಅಂತೆಲ್ಲ ಶ್ಯಾಮಲಾ ಭಟ್ ನಮಗೆ ಹೇಳಿದ್ರು. ನನ್ನ ಮಗಳು ಹುಡುಗ ಒಳ್ಳೆಯವನು ಅಂತ ಒಪ್ಕೊಂಡಿದ್ಲು. ಶ್ಯಾಮಲಾ ಅವರನ್ನ ಫಸ್ಟ್ ಟೈಮ್ ನೋಡಿದಾಗ ನನಗೆ ಒಮ್ಮೆ ಇವರ ಮೇಲೆ ಡೌಟ್ ಬಂದಿತ್ತು. ಎಂಗೇಜ್ಮೆಂಟ್ ಆದ ಮೇಲೆ ಅವರು ಮಾತಾಡುವ ಶೈಲಿಯಲ್ಲಿ ಚೇಂಜ್ ಆಗಿತ್ತು. ಮದುವೆ ಆದಮೇಲೆ ಮನೆಗೆ ಹೋದ ನಂತರ ಯಾವ ರೂಮ್ ಅಂತ ಪ್ರಿಯಾಂಕಾಗೆ ಹೇಳಿರಲಿಲ್ಲ. ಇದೆಲ್ಲವನ್ನ ಮಗಳು ನನ್ನ ಹತ್ರ ಹೇಳ್ಕೊಂಡಿದ್ಲು. ಆಮೇಲೆ ಅಳಿಯ ಬಂದ ಮೇಲೆ ಇನ್ನೂ ಅದೇ ಡ್ರೆಸ್ಸಲ್ಲಿದ್ಯಾ ಅಂತ ರೂಮ್ ತೋರಿಸಿದ್ರು. ಶ್ಯಾಮಲಾ ಪ್ರತಿ ಬಾರಿಯೂ ಮಗಳು ಅಳಿಯ ಅಂತ ಹೇಳ್ತಾ ಇರ್ತಾರೆ, ಆದರೆ ಮನೆ ಇದೆ ಅಂತ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಡ್ರು. ಆಮೇಲೆ ಪ್ರಿಯಾಂಕಾ ಪ್ರೆಗ್ನೆಂಟ್ ಇದ್ದಾಗ ಒಂದಿನ ಅವಳಿಗೆ ಒಳ್ಳೆ ಊಟ ಹಾಕಿಲ್ಲ. ಯಾರೋ ಪುರೋಹಿತರು ಅವಳಿಗೆ ಒಳ್ಳೆ ಊಟ ತಗೊಂಡು ಬಂದು ಕೊಟ್ಟಿದ್ರು. ತಿಂದಾದ ಮೇಲೆ ಮಿಕ್ಕಿದ್ದನ್ನ ಫ್ರಿಜ್ನಲ್ಲಿ ಇಟ್ಟಿದ್ರು. ನೆಕ್ಸ್ಟ್ ಡೇ ತಿನ್ನೋಣ ಅಂತ ಹೋದಾಗ ಶ್ಯಾಮಲಾ ಭಟ್ ಅವರು ಎಲ್ಲ ತಗೊಂಡು ಹೋಟೆಲ್ಗೆ ಹೋಗಿದ್ರು ಅಂತ ಪ್ರಿಯಾಂಕಾ ತಾಯಿ ಸಾವಿತ್ರಿ ಅವರು ಆರೋಪಿಸಿದ್ದಾರೆ. ಕಾರ್ತಿಕ್ ಎಂಗೇಜ್ಮೆಂಟ್ ಆದಮೇಲೆ 1.5 ವರ್ಷ ಫಾರಿನ್ನಲ್ಲಿದ್ದ. ಅದಕ್ಕಿಂತ ಮುಂಚೆ 1.5 ವರ್ಷ ಫಾರಿನ್ನಲ್ಲಿದ್ದ. ಕಾರ್ತಿಕ್ ದುಡಿದ ಹಣವನ್ನ ತಂದೆ ತಾಯಿಗೆ ಕಳಿಸ್ತಾ ಇದ್ರು ಅಂತಲೂ ಸಾವಿತ್ರಿ ಹೇಳಿದ್ದಾರೆ. ಈಗಿರೋ ಬಿಲ್ಡಿಂಗ್ ತಂದೆ ಜನಾರ್ದನ್ ಭಟ್ ಹೆಸರಲ್ಲಿ ತಗೊಂಡಿರೋದು. ಇದರ ಲೋನನ್ನ ಕಾರ್ತಿಕ್ ತೀರಿಸ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ದ ಅವನು. ಮದುವೆ ಆದ ನಂತರ ಕಾರ್ತಿಕ್ ತಂದೆ ತಾಯಿಯನ್ನ ನೋಡ್ಕೊಳ್ತಿದ್ದ. ಯಾವಾಗ ಈ ಬಿಲ್ಡಿಂಗ್ ಅಳಿಯ ಮಗಳದ್ದು ಅಂತ ಕಾರ್ತಿಕ್ಗೆ ಗೊತ್ತಾಯ್ತೋ ಆಮೇಲೆ ಅವನು ದುಡ್ಡು ಕೊಡೋದನ್ನ ಬಿಟ್ಟ ಅಂತ ಸಾವಿತ್ರಿ ಹೇಳಿದ್ದಾರೆ. ತಂದೆಗೆ ಹುಷಾರಿಲ್ಲ, ಒಂದ್ ವೇಳೆ ತಂದೆಗೇನಾದರೂ ಆದರೆ ಆಪರೇಷನ್ ಬೇರೆ ಆಗಿತ್ತು, ಶುಗರ್ ಇದೆ, ಎಲ್ಲಿ ಎಲ್ಲ ಪ್ರಾಪರ್ಟಿ ಮಗನಿಗೆ ಹೋಗ್ಬಿಡುತ್ತೋ ಅಂತ ಇದೆಲ್ಲ ಪ್ಲಾನ್ ಮಾಡಿರೋದು. ಈಗ ಮಗಳು ಬಿಲ್ಡಿಂಗ್ ನಮ್ದು, ನಾವು ಅಪ್ಪ ಅಮ್ಮನಿಗೆ ಇರೋದಕ್ಕೆ ಕೊಟ್ಟಿರೋದು ಅಂತ ಹೇಳ್ತಿದ್ದಾರೆ. ಇದೆಲ್ಲ ಬರೀ ಸುಳ್ಳು ಅಂತಾರೆ ಸಾವಿತ್ರಿ. ಪ್ರತಿಯೊಂದು ಖರ್ಚನ್ನ ಮಗನೇ ಮಾಡ್ತಿದ್ದ. ಲೈಟ್ ಬಿಲ್, ಕರೆಂಟ್ ಬಿಲ್ ತುಂಬಿಸ್ತಿದ್ದ, ಈರುಳ್ಳಿ ಕಟ್ ಮಾಡಿ ಕೂಡ ಕೊಡ್ತಿದ್ದ. ಎಷ್ಟು ಹೆಲ್ಪ್ ಮಾಡ್ತಿದ್ದ, ಹೋಟೆಲ್ನಲ್ಲಿ ಹೆಲ್ಪ್ ಮಾಡಿದ್ದ. ಅಪ್ಪನಿಗೆ ಹುಷಾರಿಲ್ಲದೆ ಇರುವಾಗ ಮಗನೇ ಆಸ್ಪತ್ರೆ ಬಿಲ್ ಎಲ್ಲ ಕಟ್ಟಿದ್ದಾನೆ. ಡಿಸ್ಚಾರ್ಜ್ ಆದಮೇಲೆ ಡ್ರೆಸ್ಸಿಂಗ್ ಎಲ್ಲ ಕಾರ್ತಿಕೇ ಕರ್ಕೊಂಡು ಹೋಗ್ತಿದ್ದ.
ಅವರ ಅಳಿಯ ಗುರುಪ್ರಸಾದ್ ಹೇಳಿದ್ರು, ಹೋಟೆಲ್ಗೆ ಹೋಗೋದು ಬೇಡ, ಮಗು ಜೊತೆ ಆರಾಮಾಗಿರಿ ಅಂತ. ಆಗ ನಮ್ಗಾಗುವಷ್ಟು ದಿನ ನಾವು ಮಾಡ್ತೇವೆ ಅಂತ ಶ್ಯಾಮಲಾ ಭಟ್ ಹೇಳಿದ್ರು. ನನ್ನ ಮಗಳು ಕೆಲಸಕ್ಕೆ ಹೋಗಬೇಕು, ಅಳಿಯ ಫಾರಿನ್ಗೆ ಹೋಗಬೇಕು, ದುಡ್ಡು ತಂದು ಇವರಿಬ್ಬರಿಗೆ ಕೊಡಬೇಕು, ಅಷ್ಟೇ ಇವರಿಗೆಲ್ಲ ಬೇಕಿತ್ತು. ಪ್ರಿಯಾಂಕಾ ಕನ್ಸೀವ್ ಆದಾಗ ಮೊದಲು ಕಣ್ಮಣಿಗೆ ಹೇಳಲಿಲ್ಲ ಅಂತ ಕಣ್ಮಣಿ ತುಂಬ ಬೇಜಾರು ಮಾಡ್ಕೊಂಡಿದ್ರು. ಆದರೆ ಪ್ರಿಯಾಂಕಾ ಯಾವಾಗಲೂ ಮಾವನನ್ನ ದೂರಿಲ್ಲ, ಮಾವ ತುಂಬ ಒಳ್ಳೆಯವರು ಅಂತ ಹೇಳ್ತಾ ಇದ್ಲು. ಮಾವ ನನ್ನ ಸೊಸೆ ತುಂಬ ಒಳ್ಳೆಯವಳು ಅಂತ ಹೇಳ್ತಾ ಇದ್ರು. ಈಗ ನೋಡಿದ್ರೆ ಎಲ್ಲ ಉಲ್ಟಾ ಹೇಳ್ತಾ ಇದ್ದಾರೆ. ಇದೀಗ ಮಗಳು ಮತ್ತು ಅಳಿಯ ಮದುವೆ ರಿಸೆಪ್ಷನ್ ಖರ್ಚೆಲ್ಲ ನಾವೇ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ. ಆದರೆ ಇದೆಲ್ಲ ಖರ್ಚು ಮಾಡಿದ್ದು ಕಾರ್ತಿಕ್. ಆದರೆ ಅವರಿಬ್ಬರು ಸುಳ್ಳು ಹೇಳ್ತಿದ್ದಾರೆ. ಕಣ್ಮಣಿ ಅವರ ಮಕ್ಕಳ ತಲೆ ಮೇಲೆ, ಗಂಡನ ತಲೆ ಮೇಲೆ ಕೈ ಇಟ್ಟು ಭಾಷೆ ಮಾಡಲಿ, ದೇವಸ್ಥಾನಕ್ಕೆ ಬಂದು ಭಾಷೆ ಮಾಡಲಿ ಅಂತ ಸಾವಿತ್ರಿ ಸವಾಲ್ ಹಾಕಿದ್ದಾರೆ. ಡೆಲಿವರಿ ಆದ ನಂತರ ಕಾರ್ತಿಕ್ ಹೆಂಡತಿ ಕಡೆ ವಾಲ್ಬಿಟ್ಟಿದ್ಯಾ ಅಂತ ಅಮ್ಮನ ಹತ್ರ ಕಣ್ಮಣಿ ಚಾಡಿ ಹೇಳೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಅಲ್ಲದೆ ಅತ್ತೆನೇ ಮಗ ಮತ್ತು ಸೊಸೆಗೆ ಮನೆ ಬಿಟ್ಟು ಹೋಗಿ ಅಂತ ಹೇಳ್ತಾ ಇದ್ರಂತೆ. ಆಗ ನಾನು ಅತ್ತೆನೇ ಹೇಳಿದ್ಮೇಲೆ ಬೇರೆ ಮನೆ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ದೆ. ಒಂದೇ ಕಡೆ ಇದ್ರೆ ಸರಿ ಇರಲ್ಲ, ಅವರಿಗೆ ಇಷ್ಟ ಇಲ್ಲ ಅಂದಮೇಲೆ ಇರಬೇಡಿ ಅಂತಾನೂ ಹೇಳಿದ್ದೆ. ಅಮ್ಮ ನೀನು ದುಡುಕಬೇಡ ಅಂತ ಪ್ರಿಯಾಂಕಾ ನನಗೇ ಸಮಾಧಾನ ಹೇಳ್ತಿದ್ಲು. ಮಗಳು ಐಷಾರಾಮಿ ಮೈಂಡ್ಸೆಟ್ನವಳು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಹೆಣ್ಣು ಮಕ್ಕಳು ಪಾರ್ಲರ್ಗೆ ಹೋಗ್ಬಾರ್ದಾ? ಚಪ್ಪಲಿ ಬಗ್ಗೆನೂ ಹೇಳ್ತಾರೆ. ಅದೆಲ್ಲ ಹೇಳೋ ಮಾತಾ? ಮಗನ ಉಪನಯನಕ್ಕೆ ಇವಳೇ ಕರ್ಕೊಂಡು ಹೋಗಿರೋದು, ಗಂಡನೇ ಬಟ್ಟೆ ಒಗಿತಾನೆ ಅಂತ ಹೇಳಿದ್ದಾರೆ. ಹೌದು, ಅವಳು ಮಾಡ್ತಾ ಇದ್ಲಲ್ಲ. ಅಡುಗೆ ಮನೆಯೆಲ್ಲ ನೀಟಾಗಿ ಇಡ್ತಾ ಇದ್ಲು ನನ್ನ ಮಗಳು. ಇವರು ಹೋಟೆಲ್ನಿಂದ ಬಂದು ಗಲೀಜು ಮಾಡೋದು, ತಿನ್ನೋದು, ಅಲ್ಲೇ ಬಿಸಾಕೋದು, ಕಾಫಿ ಲೋಟ ಎಲ್ಲ ಅಲ್ಲೇ ಇಡೋದು, ಎಲ್ಲ ಕಾರ್ತಿಕ್ ಮಗಳು ಕ್ಲೀನ್ ಮಾಡ್ತಾ ಇದ್ದದ್ದು. ಮತ್ತೆ ಚಿಕ್ಕ ಮಗುವನ್ನ ಬರೀ ಗ್ಯಾಸ್ ಹತ್ರ, ಕುಕ್ಕರ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ರು. ಮಗುಗೆ ಅದನ್ನೆಲ್ಲ ಟಚ್ ಮಾಡಿಸ್ತಾ ಇದ್ರು. ಅದಕ್ಕೆ ಕಾರ್ತಿಕ್ ಮತ್ತು ನನ್ನ ಮಗಳು ಅವರಿಬ್ಬರ ಹತ್ರ ಮಗುನ ಬಿಡ್ತಾ ಇರಲಿಲ್ಲ. ಆಮೇಲೆ ಒಮ್ಮೆ ನನ್ನ ಮನೆಗೆ ಮಗುನ ಕರ್ಕೊಂಡು ಬಂದಾಗ ತುಂಬಾ ದಿನ ಆಯ್ತು ಅಜ್ಜಿ ಜೊತೆ ಮಾತಾಡು ಅಂತ ಮಗುಗೆ ಹೇಳಿದಾಗ ಅಜ್ಜಿ ನನಗೆ ಚಿವುಟ್ತಾರೆ ಅಂತ ಮಗು ಕಂಪ್ಲೇಂಟ್ ಹೇಳಿತ್ತು. ಇಲ್ಲಿ ಬಂದಾಗ ಮಗು ಜೊತೆ ಫೋನ್ನಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ರು. ಆದ್ರೆ ಮಗುಗೆಲ್ಲ ಯಾಕೆ ಚಿವುಟಬೇಕು? ಕಾರ್ತಿಕ್ ನನ್ನ ಮಗಳನ್ನ ನೆಗ್ಲೆಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದಾಗ ಅವರಿಬ್ಬರೂ ಅವರಿಂದ ದೂರ ಆದ್ರು. ಮಗುನ ಕೂಡ ದೂರ ಇಟ್ರು. ಮನೆಗೆ ಯಾರೇ ಬಂದ್ರು ಇದು ನನ್ನ ಮಗಳು ಅಳಿಯ ಮನೆ ಅಂತಾನೆ ಹೇಳ್ತಾ ಇದ್ರು. ಹೊರಗಡೆಯವರ ಹತ್ರ ಬರೀ ದೂರ್ತಾ ಇದ್ರು. ಕಾರ್ತಿಕ್ ಸೋದರ ಮಾವನ ಹತ್ರನೂ ಮಗ ಸೊಸೆ ಬಗ್ಗೆ ಚಾಡಿ ಹೇಳಿದ್ದಾರೆ. ಆಗ ಸೋದರ ಮಾವ ಮನೆಗೆ ಬಂದು ಕೇಳಿದಾಗ ಕಾರ್ತಿಕ್ ಮೊಬೈಲ್ನಲ್ಲಿ ಎಲ್ಲ ರೆಕಾರ್ಡ್ ಮಾಡಿ ತೋರಿಸಿದ್ದ. ಆಗ ಸೋದರ ಮಾವ ಇಲ್ಲ, ಅಕ್ಕನದ್ದೇ ತಪ್ಪು ಅಂತ ಹೇಳಿದ್ರು. ಅವರಿಗೆ ಎಲ್ಲ ಗೊತ್ತು, ಆದ್ರೆ ಹೇಳೋಕ್ಕಾಗಲ್ಲ ಅಂತ ಹೇಳಿದ್ರಂತೆ. ಕಾರ್ತಿಕ್ ತುಂಬಾ ಸೈಲೆಂಟ್, ಮನೆಯಲ್ಲಿ ಜಗಳ ಆಗ್ಬಾರ್ದು ಅಂತ ಅಂದ್ಕೊಳ್ತಿದ್ರು. ಹಾಗೆ ಪ್ರಿಯಾಂಕಾ ಕೂಡ ನಿಭಾಯಿಸ್ಕೊಂಡು ಹೋಗ್ತಿದ್ಲು. ಹಾಗೆ ಕಣ್ಮಣಿ ಹೇಳ್ತಾರೆ, ಮನೆಗೆ ಯಾರಾದ್ರೂ ಬಂದ್ರೆ ಪ್ರಿಯಾಂಕಾ ರೂಮ್ನಿಂದ ಹೊರಗಡೆ ಬರ್ತಾ ಇರ್ಲಿಲ್ಲ, ಯಾರ ಜೊತೆನೂ ಮಾತಾಡ್ತಾ ಇರ್ಲಿಲ್ಲ ಅಂತ. ಆದ್ರೆ ಇವರ ಮನೆಗೆ ಯಾರೂ ಬರ್ತಾ ಇರ್ಲಿಲ್ಲ, ಎಲ್ಲರೂ ಹೋಟೆಲ್ಗೆ ಹೋಗಿ ಮಾತಾಡಿಸ್ತಾ ಇದ್ದದ್ದು. ಸುಮ್ಮನೆ ಸುಳ್ಳು ಹೇಳ್ಬಾರ್ದು, ಅಪರೂಪಕ್ಕೆ ಯಾರಾದ್ರೂ ಬಂದ್ರೆ ಮನೆಗೆ ಬರ್ತಾ ಇದ್ರು ಅಷ್ಟೇ ಅಂತ ಸಾವಿತ್ರಿ ಹೇಳಿದ್ದಾರೆ.
ಹೋಟೆಲ್ಗೆ ಬಂದಾಗ ಅಲ್ಲೇ ಊಟ ಮಾಡಿಕೊಂಡು ಹೋಗ್ತಾ ಇದ್ರು. ಬೆಂಗಳೂರಿನವರು ಕೆಲವರು ಬರ್ತಾರೆ ಹೋಟೆಲ್ಗೆ, ಆಗ ಅವರೊಟ್ಟಿಗೆ ಪ್ರಿಯಾಂಕಾ ಮಾತಾಡ್ತಾ ಇದ್ಲು. ಪ್ರಿಯಾಂಕಾ ಚೆನ್ನಾಗಿ ಅಡುಗೆ ಮಾಡಲ್ಲ, ಹಾಗೆ ಹೀಗೆ ಅಂತ ಅವಳ ಅತ್ತೆ ಹೇಳ್ತಾರೆ. ಆದರೆ ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾ ಇದ್ಲು. ಅವರ ಅತ್ತೆ ಮಾವನೇ ನನ್ನ ಹತ್ರ ಪ್ರಿಯಾಂಕಾ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಅಂತ ಹೊಗಳ್ತಾ ಇದ್ರು. ಒಮ್ಮೆ ನಾನು ಇದ್ದಾಗಲೇ ಅವಳು ಬಿಸಿಬೇಳೆ ಬಾತ್ ಮಾಡಿದ್ದಾಗ ಅವಳ ಅತ್ತೆನೇ ಎಷ್ಟು ಚಂದ ಮಾಡಿದ್ದಾಳೆ ಅಂದಿದ್ರು. ಒಮ್ಮೆ ಅವರು ಅಡುಗೆ ಮಾಡಿದರೆ ಒಮ್ಮೆ ಇವಳು ಮಾಡ್ತಾ ಇದ್ಲು. ರಾತ್ರಿ ಅವರ ಮನೆಯಲ್ಲಿ ಊಟ ಮಾಡಲ್ಲ, ತಿಂಡಿ ಮಾಡೋದು, ಹೋಟೆಲ್ನಿಂದ ತಂದು ಅದನ್ನೆಲ್ಲ ಫ್ರಿಡ್ಜ್ನಲ್ಲಿ ತುರುಕಿ ಇಡೋದು ಮಾಡ್ತಾ ಇದ್ರು. ಆಮೇಲೆ ಆಮೇಲೆ ಇದನ್ನ ಮಗುಗೆ ತಿನ್ನಿಸಿದ್ರೆ ಹೆಲ್ತ್ ಹಾಳಾಗುತ್ತೆ ಅಂತ ಅವರೇ ಬೇರೆ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ರು. ಮಧ್ಯಾಹ್ನ ಬಿಸಿ ಅನ್ನ ಸಾರು ಎಲ್ಲ ಮಾಡ್ತಿದ್ರು. ಆಮೇಲೆ ಸಂಜೆ ಹೋಟೆಲ್ಗೆ ಹೋಗ್ತಾ ಇದ್ಲು. ಬಂದ ಮೇಲೆ ಊಟ ಬಿಸಿ ಮಾಡ್ತಾ ಇರಲಿಲ್ಲ, ತಣ್ಣಗಿರೋದನ್ನೇ ರೂಮ್ ಬಾಗಿಲ ಹತ್ರ ಇಟ್ಟು ಹೋಗ್ತಾ ಇದ್ರು. ಆಮೇಲೆ ಇವರ ಆಟ ಎಲ್ಲ ಗೊತ್ತಾದ್ಮೇಲೆ ಮೊನ್ನೆ ಇತ್ತೀಚೆಗೆ ಕರೆಂಟ್ ಸ್ಟವ್ ತಗೊಂಡಿದ್ದಾರೆ, ಅದನ್ನ ರೂಮಲ್ಲಿ ಇಟ್ಕೊಂಡಿದ್ರು. ಯಾವ ಮಗ ತಾನೇ ತನ್ನ ಡೆತ್ ನೋಟ್ನಲ್ಲಿ ಅಮ್ಮನ ಬಗ್ಗೆ ಹೀಗೆ ಬರಿತಾನೆ ಹೇಳಿ? ಯಾವ ಶತ್ರುನು ಇಂಥ ಅಪ್ಪ ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಬಾರ್ದು ಅಂತ ಯಾರಾದರೂ ಬರೀತಾರಾ? ಮಗ ಫಾರೆನ್ನಲ್ಲಿ ದುಡಿಯೋದು, ದುಡ್ಡು ತಂದು ಅಮ್ಮನಿಗೆ ಕೊಡೋದು, ಇವರಿಗೆ ಇದೆಲ್ಲ ಆರಾಮಾಗಿತ್ತು ಅಂತ ಸಾವಿತ್ರಿ ಹೇಳ್ಕೊಂಡಿದ್ದಾರೆ. ಇನ್ನು ಮದುವೆ ಟೈಮಲ್ಲಿ ಕರಿಮಣಿ ಕೂಡ ಸರಿಯಾಗಿರೋದು ಮಾಡಿ ಹಾಕಿಲ್ಲ. ಮಗ ಅಷ್ಟು ದುಡ್ಡು ಕಳಿಸಿದ್ರು, ಇವರು ಹೀಗೆ ಮಾಡಿದ್ರು. ಎಲ್ಲ ಮಗನ ದುಡ್ಡಲ್ಲೇ ಬದುಕಿ ಸ್ವಂತ ಮನೆ ಅಂತೆಲ್ಲ ನಮಗೆ ಸುಳ್ಳು ಹೇಳಿ ಈಗ ನೋಡಿದ್ರೆ ಹೀಗೆ ಹೇಳ್ತಾರಲ್ಲ ಅವರು. ಅವರ ಪಾಸ್ಬುಕ್ ನೋಡಿ ಅವನು ಫಾರೆನ್ನಿಂದ ಎಷ್ಟು ದುಡ್ಡು ಕಳಿಸ್ತಾ ಇದ್ದ ಅನ್ನೋದು ಗೊತ್ತಾಗುತ್ತೆ ಅಂತಾರೆ ಸಾವಿತ್ರಿ ಅವರು. ಮದುವೆ ಆದಮೇಲೂ ಬಂದ ಮೇಲೂ ಲೋನೆಲ್ಲ ತೀರಿಸಿದ್ದಾರೆ. ಮದುವೆ ನಂತರ ಮಗು ಆದಮೇಲೆ ನಾವು ಒಮ್ಮೆ ಮನೆಗೆ ಹೋದಾಗ ನಮಗೆ ಹೇಳಿದ್ದು ಇದು ಲೋನಲ್ಲಿ ತಗೊಂಡ ಮನೆ ಅಂತ. ಆದರೆ ಯಾವಾಗ ಒಂದ್ಸಾರಿ ಯಾರೋ ಮನೆಗೆ ಬಂದವರ ಹತ್ರ ಇದು ಮಗ ಅಳಿಯನ ಮನೆ ಅಂತ ಅಂದರೂ ಅದು ಗೊತ್ತಾಗಿ ನಮ್ಮ ಅಳಿಯ ಮಗಳು ಬೇಜಾರಾಗಿ ಮನೆ ಬಿಟ್ಟರು. ಇತ್ತೀಚಿನವರೆಗೂ ಕರೆಂಟ್ ಬಿಲ್ ಎಲ್ಲ ಇವರೇ ಕಟ್ತಾ ಇದ್ರು. ಇವರು ಇಲ್ಲಿಂದ ಹೋದ್ಮೇಲೆ ಮೋಟಾರ್ ಬಸ್ಟ್ ಆಗಿರೋದು, ನೀರಿಲ್ಲ, ಬೋರ್ವೆಲ್ ಏನೋ ಆಗಿತ್ತು, ನೀರನ್ನ ಎಲ್ಲಿಂದ ತಂದಿದ್ದು, ಗ್ಯಾಸ್ನಲ್ಲಿ ನೀರು ಬಿಸಿ ಮಾಡಿಕೊಂಡಿದ್ದು, ಹೀಗೆಲ್ಲ ಆಗಿತ್ತು. ಅವರು ಒಂದ ಎರಡ ತಪ್ಪು ಮಾಡಿರೋದು. ಒಮ್ಮೆ ಇವಳು ಬಟ್ಟೆ ಮಡಚಿ ಇಡ್ತಾ ಇದ್ಲು. ಆಗ ಅವರು ಅಡುಗೆಗೆ ಕುಕ್ಕರ್ ಇಟ್ಟು ಪಕ್ಕದ ಮನೆಗೆ ಹೋಗಿದ್ದಾರೆ. ಬರೋವಷ್ಟರಲ್ಲಿ ಕುಕ್ಕರ್ ಸುಟ್ಟು ಬೂದಿ ಆಗಿತ್ತು. ಇವರ ತಪ್ಪಿಂದ ಕುಕ್ಕರ್ ಬ್ಲಾಸ್ಟ್ ಕೂಡ ಆಗಿದೆ. ಆವಾಗ ಮಗು ಮನೆಯಲ್ಲಿ ಇರಲಿಲ್ಲ, ಇದ್ದಿದ್ರೆ ದೊಡ್ಡ ಅನಾಹುತ ಆಗಿರ್ತಿತ್ತು. ಹೀಗೆಲ್ಲ ಮಾಡಿರೋರು ಅವರೀಗ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕಾರ್ತಿಕ್ ಅತ್ತೆ ಸಾವಿತ್ರಿ ಹೇಳ್ತಾರೆ. ಇವರು ಮನೆಯಿಂದ ಬೆಳಗ್ಗೆ ಹೋದ್ರೆ ಬರ್ತಾ ಇದ್ದಿದ್ದೇ ಸಂಜೆ. ಹಾಗಿದ್ಮೇಲೆ ಮನೆಯಲ್ಲಿರೋ ಪ್ರಿಯಾಂಕಾ ಏನ್ ತಿಂತಾ ಇದ್ಲು ಅನ್ನೋದು ಇವ್ರಿಗೇನ್ ಗೊತ್ತಾಗುತ್ತೆ? ಮಗಳು ಅಳಿಯ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇದ್ರು. ಅಪರೂಪಕ್ಕೆ ವೀಕೆಂಡ್ನಲ್ಲಿ ರಾತ್ರಿ ಹೋಟೆಲ್ಗೂ ಊಟಕ್ಕೆ ಅಂತ ಹೋಗ್ತಿದ್ರು. ಮನೆಯಲ್ಲಿ ಇವರೆಲ್ಲ ಹೀಗೆ ಮಾಡ್ತಿದ್ರೆ ಮಗುಗೆ ಸ್ವಲ್ಪ ಫ್ರೀ ಇರಬೇಕು ಅಂತ ಹೀಗೆ ಮಾಡ್ತಿದ್ರು. ಮೊನ್ನೆ ಕೂಡ ಧರ್ಮಸ್ಥಳಕ್ಕೆ ಕೊಲ್ಲೂರಿಗೆಲ್ಲ ಹೋಗಿ ಬಂದಿದ್ರು. ಕಾರ್ತಿಕ್ ಚಿಕ್ಕಪ್ಪಂದು 60ನೇ ಶಾಂತಿಗೆ ಅಂತ ಫ್ಲೈಟ್ ಬುಕ್ ಮಾಡಿಕೊಂಡು ಹೋಗಿದ್ದಾರೆ. ಮಗಂಗೆ ಒಂದು ಮಾತು ಹೇಳಿಲ್ಲ, ಯಾರಿಂದಲೋ ಗೊತ್ತಾಗಿದೆ. ಹೀಗೆಲ್ಲ ಆದಾಗ ಮಗ ಕೂಡ ಎಲ್ಲಾದರೂ ಹೋದ್ರೆ ಹೇಳ್ತಾರಾ? ಅವರು ಏನೂ ಹೇಳಲ್ಲ ಅಂದಮೇಲೆ ಇವರು ಏನೂ ಹೇಳ್ತಿರ್ಲಿಲ್ಲ.
ನಮ್ಮ ಮಗಳು ಗಂಡನ ಮನೆಯಲ್ಲಿ ಚೆನ್ನಾಗಿರ್ಬೇಕು, ಅವರು ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ತಾನೇ ನಾವು ಅವರ ಮನೆಗೆ ಕೊಟ್ಟಿದ್ದು. ಕಳೆದ ಒಂದು ವರ್ಷದ ಹಿಂದೆ ಒಮ್ಮೆ ನಮಗೆ ಕಾಲ್ ಮಾಡಿ ಮನೆಗೆ ಬನ್ನಿ ಅಂದ್ರು. ನಾವು ಸರಿ ಅಂತ ಹೋದ್ವಿ. ಆಗ ಶ್ಯಾಮಲಾ ಅಕ್ಕಗೆ ನಾನು ಅರ್ಧ ಗಂಟೆ ಬುದ್ಧಿ ಹೇಳಿದ್ದೀನಿ, ಹೀಗೆಲ್ಲ ನೀವು ಹೇಳ್ದೆ ಹೋಗೋದು ತಪ್ಪು, ಹಿಂಗೆಲ್ಲ ನೀವು ಹೇಳದೆ ಹೋಗೋದು ತಪ್ಪು. ಹಾಗೆ ಮಗ ಸೊಸೆ ಬಗ್ಗೆ ಬೇರೆಯವರ ಹತ್ರ ದೂರೆಲ್ಲ ಹೇಳಬಾರ್ದು. ಈಗಿನ ಕಾಲದಲ್ಲಿ ಹೆಣ್ಣು ಸಿಗೋದೇ ಕಷ್ಟ, ಅವರನ್ನ ನೀವು ಚೆನ್ನಾಗಿ ನೋಡ್ಕೋಬೇಕು ಅಂತೆಲ್ಲ ಬುದ್ಧಿ ಹೇಳಿದ್ದೆ. ಆವಾಗ ಆಯ್ತು ಆಯ್ತು ಅಂದವರು ಈಗ ನೋಡಿದ್ರೆ ಹೀಗೆ ಹೇಳ್ತಾ ಇದ್ದಾರೆ ಅಂತಾರೆ ಸಾವಿತ್ರಿ. ಅವರೇ ನಮ್ಮ ಮಗಳು ಅಳಿಯನ್ನ ಹೊರಗೆ ಹೋಗಿ ನೀವು ಬೇರೆ ಮನೆ ಮಾಡಿಕೊಂಡು ಹೋಗಿ ಅಂತ 3-4 ಸಲ ಹೇಳಿದ್ದಾರೆ. ಇವರು ಹೋಗ್ಬೇಕಿತ್ತು. ನಾನೇ ಎಷ್ಟೋ ಸಲ ಹೇಳಿದ್ದೀನಿ, ಏನಾದರೂ ಹೆಲ್ಪ್ ಬೇಕಂದ್ರೆ ಮಾಡ್ತೀನಿ ಅಂತ. ಅದಕ್ಕೆ ನನ್ನ ಮಗಳು ತಡಿಯಮ್ಮ ದುಡ್ಕೋದು ಬೇಡ ಅಂತ ಅಂದಿದ್ಲು. ಆದರೆ ಅವಳಿಗೆ ಇಂಥ ಸಾವು ಬರುತ್ತೆ ಅಂತ ಅವಳಿಗೇನು ಕನಸು ಬಿದ್ದಿತ್ತಾ? ಒಳ್ಳೆ ರಾಣಿ ಥರ ನಾನು ನೋಡ್ಕೊಂಡಿದ್ದೆ ಮಗಳನ್ನ, ಯಾವ ಕೆಲಸನೂ ಮಾಡೋಕೆ ಬಿಡ್ತಿರ್ಲಿಲ್ಲ ಅಂತ ಗೋಳಾಡ್ತಾ ಹೇಳ್ಕೊಂಡಿದ್ದಾರೆ ಸಾವಿತ್ರಿ ಅವರು. ಒಂದ್ಸಾರಿ ಬಟ್ಟೆ ಜಾಸ್ತಿ ಇತ್ತು ಅಂತ ಸಂಜೆ ಕಾರ್ತಿಕ್ ಬಟ್ಟೆ ಒಗಿತಾ ಇದ್ರು. ಅದರಲ್ಲೇನಿದೆ, ಹೆಂಡತಿಗೆ ಗಂಡ ಸಹಾಯ ಮಾಡೋದ್ರಲ್ಲಿ ತಪ್ಪೇನಿದೆ? ಈಗ ನಮ್ಮನೆಯವರು ನನಗೆ ಹೆಲ್ಪ್ ಮಾಡ್ತಾರೆ, ತಪ್ಪೇನಿದೆ ಅದರಲ್ಲಿ? ಗಂಡ ಹೆಂಡತಿ ಅಂದಮೇಲೆ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕಲ್ವಾ? ಕಾರ್ತಿಕ್ ಕೂಡ ಅಷ್ಟೇ, ನಾನು ಮಾಡ್ತೀನಿ, ನೀನು ಹೆಚ್ಚು ಕೆಲಸ ಮಾಡಬೇಡ ಅಂತಿದ್ರು. ಒಂದೆರಡು ಕಡೆ ಪ್ರಿಯಾಂಕಾಗೆ ಕೆಲಸಕ್ಕೆ ಆಫರ್ ಕೂಡ ಬಂದಿತ್ತು. ಆಗ ಕಾರ್ತಿಕ್ ಬೇಡ, ನೀನು ಕೆಲಸಕ್ಕೆ ಹೋಗೋದು, ಆರಾಮಾಗಿರು, ನಿನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತಿದ್ರು. ಕಾರ್ತಿಕ್ ತಾಯಿ ನಮ್ಮ ಹತ್ರನೂ ಚಾಡಿ ಹೇಳ್ತಿದ್ರು ನೋಡಿ, ಮಗು ಹೇಳಿದ್ದನ್ನೆಲ್ಲ ತಂದು ಕೊಡ್ತಾನೆ, ಹೊರಗೆ ಎಲ್ಲ ಹೋಗ್ತಿರ್ತಾರೆ, ತುಂಬ ದುಡ್ಡು ಖರ್ಚು ಮಾಡ್ತಾರೆ ಅಂತೆಲ್ಲ ಹೇಳೋರು. ಅರೆ, ಅವರ ಮಗ ಅವ್ರೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ಅವರ ಕರುಳ ಕುಡಿ ಅಲ್ವಾ, ಮಗು ಚೆನ್ನಾಗಿರ್ಬೇಕು ಅಂತ ಅವರಿಗೂ ಆಸೆ ಇರಲ್ವಾ, ಅವರ ವಂಶದ ಕುಡಿ ಅಲ್ವಾ, ನಮ್ಮ ಮೊಮ್ಮಗು ಚೆನ್ನಾಗಿರ್ಬೇಕು ಅಂತ ಅವರಿಗೆ ಆಸೆ ಬೇಡವಾ? ಆದರೆ ಅವರಿಗೆ ಅಂಥ ಆಸೆನೇ ಇರಲಿಲ್ಲ. ಅವರಿಗೇನಿದ್ರೂ ಮಗಳು ಕಣ್ಮಣಿ, ಅಳಿಯ ಮತ್ತು ಅವರ ಮಕ್ಕಳು ಅಷ್ಟೇ ಅಂತ ಹೇಳಿದ್ದಾರೆ ಸಾವಿತ್ರಿ. ಇನ್ನು ಆ ಮಗುಗೆ ಶಿವಮೊಗ್ಗ ನಮ್ಮನೆ ಅಂದರೆ ಭಾರೀ ಇಷ್ಟ. ಮಾಮ ಮಾಮ ಅಂತ ಯಾವಾಗಲೂ ಬರೋದು, ರಜೆ ಇದ್ದಾಗಲೆಲ್ಲ ಬರ್ತಿದ್ರು. ಅಲ್ಲಿ ಅಂತೂ ಆ ಮಗುಗೆ ಅಜ್ಜ ಅಜ್ಜಿ ಪ್ರೀತಿ ಇರಲಿಲ್ಲ. ಇಲ್ಲಾದರೂ ಆ ಮಗು ಚೆನ್ನಾಗಿರ್ಲಿ ಅಂತ ನಾವು ಕರಿತಿದ್ವಿ, ಆದರೆ ತಿಂಗಳುಗಟ್ಟಲೆ ಎಲ್ಲ ಇರ್ತಿರ್ಲಿಲ್ಲ ಅಂತಾರೆ ಸಾವಿತ್ರಿ. ಕಾರ್ತಿಕ್ ಬರೀ ಅತ್ತೆ ಮಾವನ ಮನೆಯಲ್ಲೇ ಇರ್ತಾನೆ, ನಮ್ಮನ್ನ ಕಂಡ್ರೆ ಅವನಿಗೆ ಆಗಲ್ಲ ಅಂತೆಲ್ಲ ಶ್ಯಾಮಲಾ ಹೇಳ್ತಾರಲ್ಲ, ಅದು ಶುದ್ಧ ಸುಳ್ಳು. ಕಾರ್ತಿಕ್ಗೆ ಅವರ ಅಪ್ಪ ಅಮ್ಮ ಅಂದರೆ ತುಂಬ ಇಷ್ಟ ಇತ್ತು. ಒಮ್ಮೆ ಡೆಲಿವರಿ ಟೈಮಲ್ಲಿ ಅಪ್ಪಂಗೆ ಹುಷಾರಿಲ್ಲ ಅಂತ ಕಾರ್ತಿಕ್ನ ಶಿವಮೊಗ್ಗದಿಂದ ಕರೆಸ್ಕೊಂಡ್ರು. ಎಷ್ಟೋ ಸಾರಿ ನನ್ನ ಮಗಳು ನನ್ನ ಹತ್ರ ಹೇಳಿದ್ದಾಳೆ, ಅವರ ಅತ್ತೆ ಅವಳಿಗೆ ಕೆಲಸಕ್ಕೆ ಹೋಗು, ಮಗುವನ್ನು ನಾವು ನೋಡ್ಕೋತೀವಿ ಅಂತ. ಅದಕ್ಕೆ ಅವಳು ನೀವು ಹೋಟೆಲ್ಗೆ ಹೋಗ್ತೀರಾ, ಆಗ ಮಗುನ ಯಾರು ನೋಡ್ಕೋತಾರೆ ಅಂತ ಅಂದಿದ್ದಕ್ಕೆ ಅವರು ನಾವು ಹೋಟೆಲ್ನಿಂದ ಬಂದ ಮೇಲೆ ನೋಡ್ಕೋತೀವಿ ಅಂತೆಲ್ಲ ಹೇಳೋರಂತೆ. ಈಗ ನೋಡಿ, ಎಲ್ರನ್ನ ಮೇಲೆ ಕಳಿಸ್ಬಿಟ್ರಲ್ಲ, ನಮಗೆ ನೋವಾಗಲ್ವಾ ಹೇಳಿ ಅಂತ ಕಣ್ಣೀರು ಹಾಕ್ತಾರೆ ಸಾವಿತ್ರಿ. ಆ ಮಗು ಅಜ್ಜಿ ಪಕ್ಷಿಕೆರೆಗೆ ಬನ್ನಿ ಬನ್ನಿ ಅಂತ ಎಷ್ಟು ಸಾರಿ ಹೇಳ್ತಿತ್ತು. ನಾನು ಬರ್ತೀನಿ ಅಂದಾಗ ನನ್ನ ಮಗಳು ಈಗ ಬೇಡ ಅಮ್ಮ, ನಾವು ಬೇರೆ ಮನೆ ಮಾಡ್ತೀವಿ, ಆಗ ಬನ್ನಿ ಅಂತಿದ್ಲು. ಈಗ ಬಂದರೆ ಕಾರ್ತಿಕ್ ಅಪ್ಪ ಅಮ್ಮ ನಿಮ್ಮ ಹತ್ರ ಮಾತಾಡಲ್ಲ, ಆಗ ನಿಮಗೆ ಬೇಜಾರಾಗುತ್ತೆ ಅಂತ ಹೇಳ್ತಿದ್ಲು. ನಾವು ಹೇಳಿದ್ವಿ ಸಹಾಯ ಮಾಡ್ತೀವಿ, ಬೇರೆ ಮನೆಗೆ ಹೋಗಿ ಅಂತ. ಹಾಗೇನಾದರೂ ಬೇರೆ ಮನೆಗೆ ಹೋಗಿದ್ರೆ ಈ ಥರ ಎಲ್ಲ ಆಗ್ತಿರ್ಲಿಲ್ಲ ಅಂತ ಬೇಜಾರಲ್ಲಿ ಹೇಳಿದ್ದಾರೆ ಸಾವಿತ್ರಿ. ಮದುವೆ ಆದಮೇಲೆ ಯಾರೋ ಒಬ್ರು ಅಯ್ಯೋ ಆ ಮನೆಗೆ ಹೆಣ್ಣು ಕೊಟ್ರಾ, ಆ ಹೆಂಗಸು ಭಾರೀ ಜೋರು ಅಂತೆಲ್ಲ ಹೇಳಿದ್ರು. ಆ ಮನೆಗೆ ಕೊಡಬಾರ್ದಿತ್ತು, ಮೊದಲೇ ಗೊತ್ತಾಗಿದ್ರೆ ನಾವೇ ಕೊಡಬೇಡಿ ಅಂತಿದ್ವಿ ಅಂತೆಲ್ಲ ಈಗ ಕೆಲವರು ಹೇಳ್ತಾರೆ ಅಂತಾರೆ ಸಾವಿತ್ರಿ. ಇನ್ನು ಮದುವೆ ಖರ್ಚೆಲ್ಲ ನಮ್ಮದೇ ಅಂತಾರಲ್ಲ, ಅದು ಸುಳ್ಳು. ಎಲ್ಲ ಖರ್ಚು ಕಾರ್ತಿಕ್ ಮಾಡಿರೋದು. ಅವರ ಅಪ್ಪನಿಗೆ ಹುಷಾರಿಲ್ಲದಾಗ್ಲೂ ಕಾರ್ತಿಕ್ ಖರ್ಚು ಮಾಡಿದ್ರು. ಇನ್ನು ಮನೆ ಲೋನ್ ಪೂರ್ತಿ ಆಗೋವರೆಗೆ ಕಣ್ಮಣಿಯ ಗಂಡನ ಹೆಸರಲ್ಲಿರುತ್ತೆ, ಆಮೇಲೆ ಇವರ ಹೆಸರಿಗೆ ಮಾಡೋದು ಅಂತ ಮಾತಾಗಿತ್ತು. ಅಷ್ಟರಲ್ಲಿ ಕಾರ್ತಿಕ್ ಅಪ್ಪನಿಗೆ ಹುಷಾರಿಲ್ಲದಂತಾಯ್ತು. ಇನ್ನು ಮನೆ ತಮ್ಮನ ಹೆಸರಿಗೆ ಹೋಗ್ಬಿಡುತ್ತೆ ಅಂತ ಅನ್ಕೊಂಡು ಕಣ್ಮಣಿ ಹೀಗೆಲ್ಲ ಮಾಡಿರೋದು ಅಂತಾರೆ. ಲೋನ್ ಕಾರ್ತಿಕ್ ತೀರ್ಸೋದು ಅಂತ ಆದ್ಮೇಲೆ ಇವರ ಹೆಸರಲ್ಲೇ ಮನೆ ತಗೋಬೇಕಿತ್ತಲ್ಲ. ಈ ಮನೆ ತಗೊಳ್ಳೋಕೆ ಕಾರ್ತಿಕ್ಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ಅವರ ಫ್ರೆಂಡ್ ಹತ್ರ ಇಂಡಿಪೆಂಡೆಂಟ್ ಜಾಗ ತಗೊಂಡು ಅಲ್ಲಿ ಮನೆ ಕಟ್ಟಬೇಕು ಅಂತ ಅನ್ಕೊಂಡಿದ್ರಂತೆ. ಅವರಿಗೆ ಹೀಗೆ ಅಪಾರ್ಟ್ಮೆಂಟ್ ತಗೊಳ್ಳೋಕೆ ಇಷ್ಟನೇ ಇರಲಿಲ್ವಂತೆ. ಆದರೆ ಮಗಳು ಅಳಿಯನಿಗೋಸ್ಕರ ಅವರು ಹೀಗೆಲ್ಲ ಮಾಡಿರೋದು. 10 ದಿನಗಳ ಕೆಳಗೆ ನಾನು ಕಾಲ್ ಮಾಡಿ ಬೇರೆ ಮನೆ ಮಾಡಿ ಅಂದಿದ್ದೆ. ಹೇಗೋ ಗಂಡ ಚೆನ್ನಾಗಿ ನೋಡ್ಕೋತಿದ್ದಾನೆ ಅಂತ ನಾವು ಸುಮ್ಮನಿದ್ವು. ಇಷ್ಟೆಲ್ಲ ಆಗುತ್ತೆ, ಇವರು ಇಷ್ಟೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಿದ್ರೆ ನಾನೇ ಹೋಗಿ ಬೇರೆ ಮಾಡಿ ಬರ್ತಿದ್ದೆ ಅಂತಾರೆ ಸಾವಿತ್ರಿ. ಇನ್ನು ಈ ಘಟನೆ ಎಲ್ಲ ಆದಮೇಲೆ ಕಣ್ಮಣಿ ಅವರ ಗಂಡ ನಮ್ಮ ಮನೆಯವರಿಗೆ ಕಾಲ್ ಮಾಡಿ ಮೀಟ್ ಮಾಡಬೇಕು ಅಂದಿದ್ದಾರೆ. ಬಂದು ನಮ್ಮ ಮನೆಯವರಿಗೆ ಬೈದಿದ್ದಾರೆ. ನೀವೇನಾದರೂ ನನ್ನ ಹೆಂಡತಿ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ, ಮಾತಾಡಿದರೆ ನಿಮ್ಮನ್ನೆಲ್ಲ ಸುಮ್ಮನೆ ಬಿಡಲ್ಲ ಅಂತೆಲ್ಲ ಕೆಟ್ಟ ಕೆಟ್ಟದಾಗಿ ಬೈದು ನಮ್ಮನೆಯವರಿಗೆ ಹೆದರಿಸಿಬಿಟ್ಟಿದ್ದಾರೆ. ಅವರಿಗೆಲ್ಲ ತಕ್ಕ ಶಿಕ್ಷೆ ಆಗಬೇಕು. ಮಗ ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು ಸತ್ತ ಮೇಲೂ ಇಂಥ ಆರೋಪಗಳನ್ನು ಮಾಡ್ತಿದ್ದಾರೆ ಅಂದರೆ ಆ ತಾಯಿ ಇನ್ನೆಷ್ಟು ಕಟುಕಿ ಇರಬಹುದು. ತಮ್ಮ ಮಗನ ಮೇಲೆ ಸುಳ್ಳು ಅಪವಾದ ಹಾಕ್ತಾರಲ್ಲ, ಅದು ನಮಗೆ ತುಂಬ ಬೇಜಾರಾಗುತ್ತೆ. ಇಂಥ ಮನೆಗೆ ನಾವು ನಮ್ಮ ಮಗಳನ್ನ ಕೊಡಬಾರ್ದಿತ್ತು ಅಂತ ನೋವಿನಿಂದ ಪ್ರಿಯಾಂಕಾ ಅವರ ತಾಯಿ ಹೇಳ್ಕೊಂಡಿದ್ದಾರೆ. ಇದು ಪ್ರಿಯಾಂಕಾ ತಾಯಿ ಸಾವಿತ್ರಿ ಹೇಳ್ತಿರೋ ಮಾತು. ಎರಡೂ ಕುಟುಂಬದವರು ಒಬ್ಬರ ಮೇಲೊಬ್ಬರು ತಪ್ಪು ಹೊರಿಸ್ತಿದ್ದಾರೆ. ಆದರೆ ಯಾವುದು ಸತ್ಯ ಯಾವುದು ಸುಳ್ಳು ಅಂತ ಹೇಳೋಕೆ ಕಾರ್ತಿಕ್ ಕೂಡ ಇಲ್ಲ, ಪ್ರಿಯಾಂಕಾ ಕೂಡ ಇಲ್ಲ. ಇನ್ನು ಪೊಲೀಸರ ತನಿಖೆ ಏನು ಬಯಲು ಮಾಡುತ್ತೆ ಅನ್ನೋದೇ ಕುತೂಹಲಕರ. ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.